ಅನಾಮಿಕರ ಬಂಧನ ಆಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ.
ಹಾ,
ನೀವು ಈಗಾಗಲೇ ಒಂದು ಮೀಟಿಂಗ್ ಅನ್ನು ಮಾಡಿದ್ದೀರಿ mangalore ಏರ್ಪೋರ್ಟ್ ಅಲ್ಲಿ.
ಮೀಟಿಂಗ್ ಏನೇನ್ ಮಾಡ್ಲಿಲ್ಲ. ಬಂಧನ ಆಗಿರೋದು ನಿಜ, ಬಂಧನ ಆಗಿದೆ. ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ.
ಏನ್ ಏನ್ ಮಾಹಿತಿ ಪಡ್ಕೊಂಡ್ರಿ ಸರ್ ಪೊಲೀಸರ ಹತ್ರ ಅಂತ?
ಅಲ್ಲ, ಅದು ತನಿಖೆ ನಡೆಯೋದ್ರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವರು ಬಂಧನ ಮಾಡಿದ್ದಾರೆ, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಸರ್, ಈ ಈ
ಏನೆಲ್ಲ
ಯಾವ ಪ್ರಕರಣಕ್ಕೆ
ನಿರ್ಧಾರಕ್ಕೆ ಸರ್
ಏನ
ಯಾವ
ಕಾರಣ ಏನು ಸರ್?
ಅದೆಲ್ಲ ಡೀಟೇಲ್ಸ್ ಮಾಹಿತಿ ಎಸ್ ಐ ಟಿನವ್ರು ಹೇಳ್ತಾರೆ.
ಸರ್, ಈ ಈ ವಿಚಾರದಲ್ಲಿ ಯಾವ
ರಾಜ್ಯದಲ್ಲಿ ಬಹಳ ಚರ್ಚೆ ಆಗಿರುವಂತಹ ಪ್ರಕರಣ, ಅದು ಕೂಡ ಧಾರ್ಮಿಕ ಕೇಂದ್ರದ ಬಗ್ಗೆ ಆ, ಸದನದಲ್ಲೂ ಚರ್ಚೆ ಆಗಿತ್ತು.
ಆಗಿದ್ದವರನ್ನ ಬಂಧನಕ್ಕೆ ಏನ್ ಕಾರಣ?
ಏನ್ ಹೇಳಿಕೆ ಬಯಸ್ತೀರಿ ಈ ಬಂಧನದ ಮುಖಾಂತರ ಅಂತ?
ಹೌದು. ಅಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ತನಿಖೆ ಮುಂದುವರೆದಿದೆ. ತನಿಖೆ ಕಂಪ್ಲೀಟ್ ಆಗೋವರೆಗೂ ಕೂಡ ನಮಗೆ ಯಾವುದೇ ವಿಚಾರಗಳನ್ನ ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ.
ಸರ್, ಒಂದು ದೊಡ್ಡ ಜಾಲ ಇದೆ ಅಂತ ಚರ್ಚೆ.
ಆದ್ರಿಂದ ಅದೆಲ್ಲ ಪತ್ತೆ ಆಗ್ಬೇಕಲ್ವಾ?
ಸುಜಾತ
ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೇನೆ ಗೊತ್ತಾಗುತ್ತೆ. ಅಲ್ಲಿಯವರೆಗೂ ಆ ಊಹಾಪೋಹಗಳು ಇರ್ತವೆ.
ಸರ್, ಬಂಧನದ ನಿರ್ಧಾರಕ್ಕೆ ಏನ್ ಹೇಳಿದೆ ಸರ್?
ಈಗ ದೂರುದಾರ ಬಂಧನದಿಂದ ಈ ಎಸ್ ಐ ಟಿ ತನಿಖೆನೇ ಮು- ಮುಕ್ತಾಯ ಆಗ್ಬೋದಾ?
ಅದು ಹೇಳಲಿಕ್ಕೆ ಬರೋದು
ಮತ್ತೆ ಸುಜಾತ ಭಟ್ ವಿರುದ್ಧ ಏನಾದ್ರು ಆಕ್ಷನ್ ತಗೊಳ್ತೀರಾ?
ಅಲ್ಲ. ಸುಜಾತ ಭಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ. ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದನ್ನ ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ, ಅಥವಾ ಎಸ್ ಐ ಟಿನವರು ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ. ಯಾವುದೇ ವಿಚಾರಗಳನ್ನ ಹೊರಗಡೆ ತಂದ್ರೆ ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ. ಆದ್ರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ರಿವೀಲ್ ಮಾಡಕ್ ಆಗೋದಿಲ್ಲ.
ಸರ್, ಬಿಜೆಪಿ ಆರೋಪಕ್ಕೆ ಏನ್ ಹೇಳ್ತೀರಿ? ಇದೊಂದು ಷಡ್ಯಂತ್ರ.
ಇಲ್ಲ, ಅವರು ಆರೋಪ ಮಾಡ್ತಾನೆ ಇರ್ತಾರೆ. ಬಿಜೆಪಿ ಅವರು ಆರೋಪ ಮಾಡ್ತಾರೆ, ಅನೇಕ ಜನ ಅದ್ರ ಬಗ್ಗೆ ಕಮೆಂಟ್ಗಳು ಮಾಡ್ತಾ ಇರ್ತಾರೆ. ಆ, ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನ ನೋಡಿದ್ದೇನೆ ನಾನು. ಆದ್ರೆ ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ಕನ್ಕ್ಲೂಡ್ ಮಾಡೋದಕ್ಕೆ ಆಗೋದಿಲ್ಲ, unless unless S I T submits its final report.
ಸರಿ ಮಹೇಶ್ Sir, Mahesh Shetty ಅವರು ಅದೇ ಸಿಎಂ ಇಪ್ಪತ್ನಾಲ್ಕಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಫಸ್ಟ್ ಬಂತು. ಆಮೇಲೆ ಅದು ಪೂಂಜಾ ಅವರು ಹೇಳಿದ್ದು ಅಂತ ಆಯ್ತು. ಪೂಂಜಾ ಅವರ ವಿರುದ್ಧ ಕ್ರಮ ಇಲ್ಲ ಅಂತ ಹೇಳಿ ಚರ್ಚೆ ಆಗ್ತಾ ಇತ್ತು ಸರ್, ಯಾಕೆ?
ಅಲ್ಲ, ಅವರು ಇಪ್ಪತ್ತ್ ಮೂರರಲ್ಲಿ ನಡೆದಂತ ಘಟನೆ ಅದು. ಅದ್ರ ಬಗ್ಗೆ ಪೂಂಜಾ ಅವರು ಸ್ಟೇ ತಗೊಂಡಿದ್ದಾರಲ್ಲ, ಸ್ಟೇ ವೇಕೆಟ್ ಆದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಸರ್, ಈಗ ಈಗ ಅನಾಮಿಕನ ವರ್ತನೆಯ ಬಗ್ಗೆ ಸಂಶಯ ಬಂದು ವಶಕ್ಕೆ ತಗೊಂಡಿದ್ದೀರಿ ಅಂತ ಏನು ಒಟ್ಟು ಕಾರ್ಯಾಚರಣೆ ಬಗ್ಗೆ ಏನು ಲೇಟೆಸ್ಟ್?
ಅಲ್ಲ, ಸಂಶಯ ಬಂದ್ ತಗೊಂಡಿದ್ದಾರಾ ಅಥವಾ ಯಾವ ಯಾವ ಉದ್ದೇಶದಿಂದ ಅವ್ರನ್ನ ತಗೊಂಡಿದ್ದಾರೆ ಅಥವಾ ಯಾವ ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ತಗೊಂಡಿದ್ದಾರೆ, ಅದೆಲ್ಲ ಎಸ್ ಐ ಟಿ ಅವರಿಗೆ ಗೊತ್ತು.
ಇನ್ನು ತನಿಖೆ ಯಾವ ದಿಕ್ಕಲ್ಲಿ ಸಾಗುತ್ತೆ ಇನ್ನು? ಈಗ ದೂರುದಾರ ಈಗ ಆ, ಬಂಧನ ಆಗಿದೆ.
ಮಾಹಿತಿ ಮಾಹಿತಿ ಏನು ಕೊಟ್ಟಿದ್ದಾರೆ ಈಗ ಆ ದೂರುದಾರನ ಆಧಾರದ ಮೇಲೆ ತಾನೇ ನಾವು ಇದನ್ನ ಪ್ರಾರಂಭ ಮಾಡಿದ್ದು. ಈಗ ಅವನನ್ನೇ ಅರೆಸ್ಟ್ ಮಾಡಿ ಅವನ ಹೇಳಿಕೆಗಳ ಆಧಾರದ ಮೇಲೆ ತನಿಖೆ ಮುಂದುವರಿಯುತ್ತೆ.
ಎಸ್ I T ತನಿಖೆ ಮುಗೀತದೆ.
ಮೋಹಂತಿ ಅವರು ಭೇಟಿ ಮಾಡಿದ್ರಿ.
ಮೋದಿಯವರು ಭೇಟಿ ಮಾಡಿದ್ದಾರೆ ತಮ್ಮನ್ನ, ಏನು ವರದಿ, ಏನು ಹೇಳಿದ್ದಾರೆ ಅಂತ ಹೇಳಿ?
ನೋ, ಅವ್ರು ಹೇಳಿದ್ದೆಲ್ಲ ನಾನು ನಿಮ್ಗೆ ಹೇಳಕ್ಕಾಗುತ್ತೆ? Do you do you expect that?
ಹಾಗಲ್ಲ ಸರ್, ಸರ್ ಸರ್ ಆರಂಭದಲ್ಲಿ
ನಾನು ಅರೆಸ್ಟ್ ಆಗಿರೋದು ಅಷ್ಟೇ ಹೇಳಿದ್ದೀನಪ್ಪ, ಆಯ್ತಾ?
ಓಕೆ, ಖಂಡಿತ.
ಮುಂದೆ ಅವ್ರು ಏನ್ ಹೇಳಿದ್ರು ನಮ್- ನಮಗೂ ಹೇಳಿ ಒಂದ್ ಸ್ವಲ್ಪ ಅಂದ್ರೆ.
ಆದ್ರೆ ಸರ್, ಎಸ್ I T ತನಿಖಾ ವರದಿ ಬಗ್ಗೆ ಯಾಕೆ ಹೇಳ್ಬಾರ್ದು ಸರ್?
ಹಾಗಲ್ಲ ಸರ್, ಹಾಗಲ್ಲ ಸರ್, ಸರ್ ಒಂದು ಒಂದು ಸರ್ ಒಂದು
ಆ?
ಜನರಿಗೆ ಕ್ಯೂರಿಯಾಸಿಟಿ.
ಇಲ್ಲ, ಹೇಳ್ಬಾರ್ದು, ತನಿಖೆ ಆಗುವಾಗ ಹೇಳ್ಬಾರ್ದು.
ಸರ್ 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 ಒಂದು ತಿಂಗಳ ಹಿಂದೆ ಸರ್ ಸರ್ ಒಂದು ತಿಂಗಳ ಹಿಂದೆ ಒಂದು ತಿಂಗಳ ಹಿಂದೆ dakshinaKannada ಪೊಲೀಸರು ಒಂದು ತಿಂಗಳ ಹಿಂದೆ dakshinaKannada ಪೊಲೀಸರು ಹೇಳಿದ್ರು ಆತರ ಮಂಪರ್ ಪರೀಕ್ಷೆ ಆಗ್ಬೇಕು ಅಂತೇಳಿ.
ಅಲ್ಲ, ಈಗ ದೂರುದಾರ ಬಂಧನ ಬಂಧನದಿಂದ ಬಿಜೆಪಿಯವರ ವಾದ ಏನಿದೆ ಅದು ಬಲ ಆಗೋದಿಲ್ವಾ?
ಯಾಕೆ ಡಿಲೇ ಮಾಡಿದ್ರಿ?
ಈ ಏನು ಪಗ್ನಿ ಪ- ಪರೀಕ್ಷೆ ಎಸ್ ಐ ಟಿ ಕೊಟ್ಟ ಮೇಲೆ ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ನಾವು ಹೇಳೋದಿಲ್ಲ. ಸರ್ಕಾರ ಒಂದು ಆದೇಶ ಮಾಡಿತು, ಎಸ್ ಐ ಟಿ ಕೊಡ್ತು. ಎಸ್ ಐ ಟಿ ಯಾವ್ದು ಅದ್ ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದು ನಾವು ಹೇಳೋದಿಲ್ಲ.
Sir sir ಈಗ
It is left to the chief chief of the S
ಅಲ್ಲ ಸರ್, ಮಂಪರ್ ಮಂಪರ್ ಬೇಡ, ಮಂಪರ್ ಬೇಡವಾ? ಮಂಪರ್ ಬೇಡವಾ?
ಸರ್ ಮಂಪರ್ ಪರೀಕ್ಷೆ
ಮಂಪರ್ ಪರೀಕ್ಷೆ ಬೇಡವಾ ಸರ್? ಸರ್ ಮಂಪರ್ ಪರೀಕ್ಷೆ ಬೇಡವಾ?
Do you do you expect that?
ಹಾಗಲ್ಲ ಸರ್, ಸರ್ ಸರ್ ಆರಂಭದಲ್ಲಿ
ನಾನು ಅರೆಸ್ಟ್ ಆಗಿರೋದು ಅಷ್ಟೇ ಹೇಳಿದ್ದೀನಪ್ಪ, ಆಯ್ತಾ?
ಓಕೆ, ಖಂಡಿತ.
ಮುಂದೆ ಅವ್ರು ಏನು ಹೇಳಿದ್ರು ನಮ್- ನಮಗೂ ಹೇಳಿ ಒಂದು ಸ್ವಲ್ಪ ಅಂದರೆ.
ಆದ್ರೆ ಸರ್, ಎಸ್ I T ತನಿಖಾ ವರದಿ ಬಗ್ಗೆ ಯಾಕೆ ಹೇಳ್ಬಾರ್ದು ಸರ್?
ಹಾಗಲ್ಲ ಸರ್, ಹಾಗಲ್ಲ ಸರ್, ಸರ್ ಒಂದು ಒಂದು ಸರ್ ಸರ್ ಒಂದು
ಆ ಇಲ್ಲ, ಹೇಳ್ಬಾರ್ದು, ತನಿಖೆ ಆಗುವಾಗ ಹೇಳ್ಬಾರ್ದು.
ಜನರಿಗೆ ಕ್ಯೂರಿಯಾಸಿಟಿ.
ಅಲ್ಲ, ಈಗ ದೂರುದಾರರ ಬಂಧನ ಬಂಧನದಿಂದ ಬಿಜೆಪಿಯವರ ವಾದ ಏನಿದೆ ಅದು ಬಲ ಆಗೋದಿಲ್ವಾ?
ಸರ್ ಸರ್ ಒಂದು ತಿಂಗಳ ಹಿಂದೆ ಸರ್ ಸರ್ ಒಂದು ತಿಂಗಳ ಹಿಂದೆ ಒಂದು ತಿಂಗಳ ಹಿಂದೆ dakshinaKannada ಪೊಲೀಸರು ಒಂದು ತಿಂಗಳ ಹಿಂದೆ dakshinaKannada ಪೊಲೀಸರು ಹೇಳಿದ್ರು ಆತನ ಮಂಪರ್ ಪರೀಕ್ಷೆ ಆಗ್ಬೇಕು ಅಂತೇಳಿ. ಯಾಕೆ ಡಿಲೇ ಮಾಡಿದ್ರಿ?
ನೋಡಿ, ಏನು ಪಗ್ರಿ ಪ- ಪರೀಕ್ಷೆ ಎಸ್ ಐ ಟಿ ಕೊಟ್ಟ ಮೇಲೆ ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ನಾವು ಹೇಳೋದಿಲ್ಲ. ಸರ್ಕಾರ ಒಂದು ಆದೇಶ ಮಾಡಿತು, ಎಸ್ ಐ ಟಿ ಕೊಡ್ತು. ಎಸ್ ಐ ಟಿ ಯಾವ್ದು ಅದು ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದು ನಾವು ಹೇಳೋದಿಲ್ಲ.
ಓಕೆ,
It is left to the chief
sir ಈಗ
ಅಲ್ಲ ಸರ್, ಮಂಪರ್ ಮಂಪರ್ ಬೇಡ, ಮಂಪರ್ ಬೇಡವಾ?
chief of the S I T.
Sir ಮಂಪರ್ ಪರೀಕ್ಷೆ.
ಮಂಪರ್ ಬೇಡವಾ? ಮಂಪರ್ ಪರೀಕ್ಷೆ ಬೇಡವಾ ಸರ್? ಸರ್ ಮಂಪರ್ ಪರೀಕ್ಷೆ ಬೇಡವಾ?